ಕರಾವಳಿಯ ಕಂಬಳದ ಇತಿಹಾಸದಲ್ಲೇ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಿದ್ದ ಅರಸು ಕಂಬಳ ಖ್ಯಾತಿಯ ಕಂಬಳವೇ ವಂಡಾರು ಕಂಬಳ. ಒಂದು ಕಾಲದಲ್ಲಿ ಬರೋಬ್ಬರಿ 30 ದಿನಗಳವರೆಗೆ ನಡೆಯುತ್ತಿದ್ದ ಜಾತ್ರೆ ಇದಾಗಿದ್ದು, ಕರಾವಳಿ ಮತ್ತು ಮಲೆನಾಡಿನಲ್ಲಿ ದನ, ಹೋರಿ, ಎಮ್ಮೆ, ಎತ್ತು, ಕೋಣಗಳೆಲ್ಲದಕ್ಕೂ ಹರಕೆ ಹೊರುವ ಪುಣ್ಯಕ್ಷೇತ್ರವಿದು. ಜಾನುವಾರುಗಳ ಆರೋಗ್ಯಕ್ಕಾಗಿ ಈ 10 ಎಕರೆಯ ವಿಶಾಲ ಗದ್ದೆಯಲ್ಲಿ ಸುತ್ತಿಸಿ ಗದ್ದೆಗಿಳಿಸುವ ಹರಕೆಯನ್ನ ಹೊರ್ತಾರೆ. ಮನುಷ್ಯರಿಗೆ ಚರ್ಮದ ಎಲ್ಲಾ ರೀತಿಯ ಕಾಯಿಲೆಗಳಿಗೂ ಸುತ್ತಕ್ಕಿ ತುಳಿಯುವ ಹರಕೆಯನ್ನ ಹೊರ್ತಾರೆ. ಚರ್ಮದ ಕಾಯಿಲೆ ಸರಿಯಾದ ಮೇಲೆ ಈ ಗದ್ದೆಗೆ ಬಂದು ಗದ್ದೆಯ ಸುತ್ತ ಅಕ್ಕಿಯನ್ನ ಚೆಲ್ಲುವ ಹರಕೆ ಪೂರೈಸ್ತಾರೆ. ಈ 10 ಎಕರೆಯ ವಿಶಾಲ ಗದ್ದೆಯು ಪಾಂಡವರಿಂದ ನಿರ್ಮಿತವಾಗಿದ್ದು, ಅವರನ್ನ ಕರೆತಂದ ಮೊಸಳೆಗೂ ವಿಶೇಷವಾದ ದೇವಾಲಯ ನಿರ್ಮಿಸಲಾಗಿದೆ. ಹಾಗೂ ತುಳಸಿಯಮ್ಮನ ವಿಶೇಷವಾದ ದೇವಾಲಯವೂ ಇಲ್ಲಿದೆ. ಇಲ್ಲಿಯ ಕಂಬಳ ಹರಕೆಯ ಕಂಬಳವಾಗಿದ್ದು, ಯಾವುದೇ ರೀತಿಯ ಸ್ಪರ್ಧೆಗಳಿರಲ್ಲ. ಮನೆ ಹೋರಿಯನ್ನ ಮೆರವಣಿಗೆ ಮೂಲಕ ಕರೆತರುವ ಅದ್ಭುತ ಕ್ಷಣವನ್ನು ನೋಡಲು ಎರಡು ಕಣ್ಣು ಸಾಲಲ್ಲ. ಒಂದು ಕಾಲದಲ್ಲಿ ಆಯಾಯ ಊರಿನವರೆಲ್ಲ ಸೇರಿ ತಂಡೋಪತಂಡವಾಗಿ ಕೋಣಗಳನ್ನ ಹೊಡೆದುಕೊಂಡು ಬರುತ್ತಿದ್ದ ಆ ಕಾಲವೇ ಅದ್ಭುತವಾಗಿತ್ತು. 15-20 ವರ್ಷಗಳಿಂದೀಚೆಗೆ ಕೃಷಿಗೆ ಯಂತ್ರೋಪಕರಣಗಳು ಬಂದ ಮೇಲೆ ಈ ಸುಂದರ ದೃಶ್ಯಗಳು ಸಂಪೂರ್ಣವಾಗಿ ಕಡಿಮೆಯಾಗಿತ್ತು. ಒಂದು ತಿಂಗಳುಗಳ ಕಾಲ ಅದ್ದೂರಿಯಾಗಿ ನಡೆಯುತ್ತಿದ್ದ ಜಾತ್ರೆಯು ಸದ್ಯಕ್ಕೆ ಒಂದು ವಾರಕ್ಕೆ ಸೀಮಿತಗೊಂಡಿದೆ. ಹಿಂದಿನ ಕಾಲವಲ್ಲ ವಂಡರ್ ಕಂಬಳು ಅಲ್ಲ ಅನ್ನೋ ಕುಂದಗನ್ನಡದ ಗಾದೆಯಂತೆ ಆಗಿನ ಕಾಲದ ವಂಡಾರು ಕಂಬಳದ ಗತವೈಭವ ಇನ್ನು ಮುಂದೆ ನೋಡಲು ಸಾಧ್ಯವೇ ಇಲ್ಲ. ಆದ್ರೆ ಕೋಣಗಳ ಸಂಖ್ಯೆ ಕಡಿಮೆ ಆಗಿದ್ರು ಸಾವಿರಾರು ಭಕ್ತರಂತೂ ಆಗಮಿಸ್ತಲೇ ಇದ್ದಾರೆ. ನಿಮ್ಗೂ ಯಾವ್ದಾದ್ರು ಚರ್ಮದ ಕಾಯಿಲೆ ಇದ್ರೆ ಈ ಗದ್ದೆಗೆ ಸುತ್ತಕ್ಕಿ ತುಳಿಯುವ ಹರಕೆಯನ್ನು ಹೊತ್ಕೊಳ್ಳಿ, ಖಂಡಿತವಾಗಿ ಆ ಕಾಯಿಲೆ ಗುಣವಾಗುತ್ತೆ. ಈ ವಂಡಾರು ಮನೆ ಮತ್ತು ವಂಡಾರು ಕಂಬಳದ ರೋಚಕ ಇತಿಹಾಸ ನನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿದೆ. Adesh kundapura YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.